ಜಯನಗರಲ್ಲಿ ಮುಹೂರ್ತ ಹಮ್ಮಿಕೊಂಡು ರಾಯರ ಆಶೀರ್ವಾದ ಪಡೆದು ಇವತ್ತು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇದೀವಿ. ವೈಭೋಗ ಟೈಟಲ್ಲೇ ಒಂದು ಫ್ಯಾಮಿಲಿ ಡ್ರಾಮಾ, ಆ ಫ್ಯಾಮಿಲಿ ಸುತ್ತ ನಡೆಯುವಂಥದ್ದು. ಒಂದು ಡ್ರೆಸ್ ಕೋಡು ಕೂಡ ಹೇಳಿದರು ಡೈರೆಕ್ಟ್ರು, ಈ ರೀತಿ ಹಿಂಗೆ ಹಿಂಗೆ ಪಂಚೆ, ಈ ಥರ ಒಂದು ಶರ್ಟು, ಆ ರೀತಿ ಅಂತ. ಅಂದರೆ ಇದು ಆಗಲೇ ಸರ್ ಹೇಳ್ದಂಗೆ ನಮ್ಮ ಸಂಸ್ಕೃತಿನೂ ಎತ್ತಿಡಿಯುತ್ತೆ. ಇದೇ ರಿಲೇಟೆಡ್ ಆಗು ಕೂಡ ಟೈಟಲ್ ಇದೆ, ಕತೆನೂ ಆ ಒಂದು ನಿಟ್ಟಿನಲ್ಲೇ ಹೋಗುತ್ತೆ. ಡೈರೆಕ್ಟರ್ ಜೊತೆ ಇದು ಎರಡನೇ ಸಿನಿಮಾ. ರಾಮಾಯಣ ರಾಮಲ್ಲಿ ಪೊಲೀಸ್ ಪಾತ್ರ ಮಾಡಿದ್ದೆ. ಇದರಲ್ಲಿ ಹೇಳ್ಬೋದಾ ಸರ್? ಕ್ಯಾರೆಕ್ಟರ್ ಹೇಳ್ಬೋದಾ?
ನಿಮ್ಗೆ ಏನು ಗೊತ್ತಿದೆ?
ಕ್ಯಾರೆಕ್ಟರ್ ಅಷ್ಟೇ ಗೊತ್ತಿರೋದು, ಬೇರೆ ಗೊತ್ತಿಲ್ಲ. ನಾಯಕ ನಟನ ತಂದೆ ಪಾತ್ರ ಮಾಡ್ತಾ ಇದ್ದೀನಿ.
ಇಂಪ್ರೂವ್ಮೆಂಟ್.
ಆ?
ಪ್ರಮೋಷನ್.
ಹೌದು ಸರ್, ಹಾಗೆ ಒಂದು ಸೀರಿಯಲ್ ಅಲ್ಲಿ ಹೀರೋಯಿನ್ ಅಪ್ಪನ್ ಮಾಡಿದ್ದೀನಿ ಅಲ್ಲ, ಹಾಗಾಗಿ ಹೆಂಗೆ ಪ್ರಮೋಷನ್ ಆ ರೀತಿ. ಚೆನ್ನಾಗಿದೆ, ಒಂದು ಒಳ್ಳೆ ಟೀಮು. DOPನೂ ಅಷ್ಟೇ ಉತ್ಸಾಹಿ DOP. ಆಮೇಲೆ ಸುರೇಶ್ ಸರು ನಮ್ಮ ಹಿರಿಯರು, ಅವರ ಆಶೀರ್ವಾದ ಆಮೇಲೆ ಮಾರ್ಗದರ್ಶನದಿಂದ ಎಲ್ಲ ನಡೆಯುತ್ತೆ. ನಾಯಕ ನಟರು ಪ್ರೀವಿಯಸ್ಸು ರಾಮಾಯಣ ರಾಮಲ್ಲಿ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ವಿ. ಈಗ ಒಂದು ಪ್ರಮೋಷನ್ ಸಿಕ್ಕಿದೆ, ನನಗೂ ಅಪ್ಪನ ಪ್ರಮೋಷನ್ ಸಿಕ್ಕಿದೆ ಇದ್ರಲ್ಲಿ. ಆಮೇಲೆ ಹೀರೋಯಿನು ಅದು ಪರಿಚಯ ಆಗಿದ್ದು ಇವತ್ತೇನೆ, ಹೆಚ್ಚಿಗೆ ಗೊತ್ತಿಲ್ಲ ಅವ್ರ ಬಗ್ಗೆ. ಇನ್ನ ಯಂಗ್ ಅಂಡ್ ಎನರ್ಜೆಟಿಕ್, ಹೇಳ್ಬಾರ್ದು ಹೇಳ್ಬಾರ್ದು ಅಂತಾರೆ, ಬಟ್ ಹೇಳ್ತಾನೆ ಇದಾರೆ, ಏನು ಮಾಡೋಕ್ಕಾಗಲ್ಲ. ರಿವೀಲ್ ಮಾಡೋಗಿಲ್ಲ ಅಂದ್ರು, ಬಟ್ ಆಗಿದೆ.
ನಿರ್ಮಾಪಕರು, ನಿರ್ಮಾಪಕರು.
ಆಕ್ಚುಲಿ ನಿರ್ಮಾಪಕರು, ಯೂತ್ ನಿರ್ಮಾಪಕರು. ಯಾಕಂದ್ರೆ ನಿರ್ಮಾಪಕರು ಬರೀ ಸಿನಿಮಾ ಇಂಡಸ್ಟ್ರಿಗೆ ಬರೋದಲ್ಲ, ಆದ್ರೆ ಬಂದು ಒಂದೇನೋ ಒಂದು ಸಾಧನೆ ಮಾಡಿ ಒಂದು ಸಿನಿಮಾ ಚೆನ್ನಾಗಾಗಿ ಗಳಿಕೆ ಆದ್ರೆ ಇನ್ನೂ ಉತ್ತಮ. ಯಾಕಂದ್ರೆ ಈಗಿರೋ ಸಿಚುವೇಶನ್ ಅಲ್ಲಿ ಎಲ್ಲ ಚೆನ್ನಾಗಿ ಆಗ್ಬೇಕು, ಕಂಟೆಂಟ್ ಇರೋ ಸಿನಿಮಾಗಳು ಗೆಲ್ಲಬೇಕು ಮೇಯ್ನ್ ಆಗಿ. ಹಾಗಾಗಿ ಈ ಒಂದು, ಯಾಕಂದ್ರೆ ರಾಮಾಯಣ ರಾಮು ಒಂದು ಒಂಥರ ಯೂನಿಕ್ ಕಂಟೆಂಟು, ಅದು ಬಹಳ ಚೆನ್ನಾಗಿದೆ. ಅದು ನಾನಲ್ಲಿ ಆ್ಯಕ್ಟ್ ಮಾಡುವಾಗಲೇ ಆಮೇಲೆ ಏನ್ದ್ರ ವಿಷಯವಾಗಿ ನಾವು ಮಾಡ್ತಾ ಇದೀವಿ ಅಂತ ಗೊತ್ತಾದಾಗ ಒಂಥರ ಖುಷಿ ಆಗಿದೆ. ಒಂದು ಸೋಷಿಯಲ್ ಕಾಸು, ಸೋಷಿಯಲ್ ಮೆಸೇಜ್ ಬಗ್ಗೆ. ಈ ಸಿನಿಮಾನು ಅಷ್ಟೇ, ಒಂದು ಫ್ಯಾಮಿಲಿ ರಿಲೇಶನ್ಶಿಪ್ಗೆ ಯಾವ ರೀತಿ ಬೆಲೆ ಕೊಡಬೇಕು ಆ ರೀತಿ ಒಂದು ಮುಖಾಂತರ ಇದೆ. ಚೆನ್ನಾಗಿ ಮಾಡ್ಕೊಂಡಿರ್ತಾರೆ ಸ್ಕ್ರಿಪ್ಟು ಅಂತ ಭಾವಿಸ್ತೀನಿ. ಯಾಕಂದ್ರೆ ರಾಮಾಯಣ ರಾಮು ಅದೇ ರೀತಿ ಇತ್ತು, ಇದು ಕೂಡ ಅದೇ ರೀತಿ ಇರುತ್ತೆ ಅಂತ ಭಾವಿಸ್ತೀನಿ.
ಸರ್, ಎಲ್ಲ ನಾವು ವಿಡಿಯೋ ರೆಕಾರ್ಡಿಂಗ್ ಆಗ್ತಾ ಇದೆ.
ಹಂಗೆ ಹೇಳಿರಿ.
ಹೇಳಿ, ಹೇಳಿ, ಹೇಳಿ.
Vaibhoga ಒಳ್ಳೆ ಟೈಟ್ಲು.
ಸ್ವಲ್ಪ ಇಟ್ಕೊಳ್ಳಿ, ಇಟ್ಕೊಳ್ಳಿ, ಹಂಗೆ ಹಂಗೆ ಇಟ್ಕೊಳ್ಳಿ.
ನಾಯಕರು ಒಂಚೂರು ಕಟ್ ಮೇಲೆ ಲೈಟ್ ತಗೊಳ್ತಾರೆ.
ಸ್ವಲ್ಪ ಮುಂದೆ ಬನ್ನಿ ನೀವು ಇಬ್ರು. ನೀವು ಮುಂದೆ ಬಮ್ಮ. ಸುರೇಶ್ ಸರ್, ಬಿಟ್ಬಿಡಿ, ಕೈ ಬಿಟ್ಬಿಡಿ.
ಇಲ್ಲ, ಒಂದು ನಿಮಿಷ.
ನೀವು ಸ್ಟ್ರೈಟ್ ಆಗಿ.
ಇಲ್ಲ, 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 ಈ ಕಡೆ.
ನೀವು ಸ್ಟ್ರೈಟ್ ಆಗಿ. ಸ್ವಲ್ಪ ಮುಂದೆ ಪ್ರೊಡ್ಯೂಸರ್. ಹಾಂ, ಆಯ್ತಣ್ಣ, ಒಂದು ನಿಮಿಷ ಬಂದೆ ನಾನು. ಬಿದೋಗ್ತಿದೆ.